ಆತ್ಮೀಯ ಸ್ನೇಹಿತರೆ, ನಾನು ಇವತ್ತು ಈ ಒಂದು ಆಡಿಯೋ ಮಾಡೋದಕ್ಕೊಂದು ಕಾರಣ ಏನು ಅಂತಂದರೆ, ನಮ್ಮದೇ ಇನ್ನೊಂದು ಚಾನಲ್ ಇದೆ. ಆ ಚಾನಲಲ್ಲಿ ಏನು ಅಂತಂದರೆ, ಚಿಕ್ಕ ಚಿಕ್ಕ ಕತೆಗಳನ್ನು ನಾನು ಒಂದೊಂದಾಗಿ ಹಾಕ್ತಾ ಇದ್ದೀನಿ. ಅದು ನೀತಿ ಕತೆಗಳು ತುಂಬ ಚೆನ್ನಾಗಿದೆ. ಅದು ಮಕ್ಕಳಿಗೋಸ್ಕರ ಅಂತಲೇ ಅಲ್ಲ, ನಮಗೂ ಕೇಳೋದಕ್ಕೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಕತೆಗಳು ಅಂತಂದರೆ ಎಲ್ಲರಿಗೂ ಇಷ್ಟ ಆಗುತ್ತಲ್ವಾ. ಸೊ ನಾನು ಮಕ್ಕಳಿಗೋಸ್ಕರ ಅಂತ ಮಾಡಿ ಹಾಕ್ತಾ ಇಲ್ಲ ಅದನ್ನು. ಯಾಕೆಂದರೆ ಮಕ್ಕಳು ಮತ್ತು ಮೊಬೈಲ್ನ ನೋಡೋದು ತಂದೆ ತಾಯಿಗಳಿಗೆ ಇಷ್ಟ ಇರುತ್ತೋ ಇಲ್ವೋ ಅದೆಲ್ಲ ಬರುತ್ತಲ್ವಾ. ಅದಕ್ಕೋಸ್ಕರನೇ ಇದು ನನ್ನ ಆಸೆಗೋಸ್ಕರ. ನನಗೆ ಕತೆಗಳು ಅಂತಂದರೆ ತುಂಬ ಇಷ್ಟ. ಸೊ ಅದನ್ನು ಒಂದೊಂದಾಗಿ ಓದ್ತಾ ಇದ್ದೆ. ಅದಕ್ಕೋಸ್ಕರ ಈ ಒಂದು ಚಾನೆಲ್ ಬಂದು ಬರೀ ಆಧ್ಯಾತ್ಮಿಕ ವಿಚಾರಗಳನ್ನು ನಾನು ಹೇಳಬೇಕು ಅನ್ನೋದಕ್ಕೋಸ್ಕರ ಮಾಡಿರುವಂಥದ್ದು. ಅದಕ್ಕೋಸ್ಕರ ಆ ಚಾನಲಲ್ಲಿ ನಾನು ಆ ಮೆಚ್ಚಿನ ಕತೆಗಳನ್ನು ಹಾಕ್ತಾ ಇದ್ದೀನಿ. ಅದು ಬರೀ ನಮಗೆ ಒಂದು ರಿಲ್ಯಾಕ್ಸೇಷನ್ಗೆ ಅಥವಾ ಅದರಿಂದ ನಾವು ಒಂದು ತಿಳ್ಕೊಳ್ಳೋದಿರುತ್ತೆ, ಅಥವಾ ಮನೆಯಲ್ಲಿ ಮಕ್ಕಳಿದ್ರೆ ಆ ಮಕ್ಕಳಿಗೆ ಹೇಳೋದಕ್ಕಾಗುತ್ತೆ. ಒಂದೊಂದು ನೀತಿಯನ್ನು ತಿಳ್ಕೊಳ್ಳೋದಕ್ಕೆ ಚಿಕ್ಕ ಮಕ್ಕಳೇ ಆಗಿರಬೇಕು ಅಂತಲ್ಲ, ನಮ್ಮಲ್ಲೂ ಕೂಡ ಮಗುವಿನ ಮನಸ್ಸು ಅನ್ನೋದಿರುತ್ತಲ್ಲ, ಅದಕ್ಕೂ ಕತೆ ಕೇಳಬೇಕು ಅಂತ ಇಷ್ಟ ಆಗುತ್ತೆ. ನೀತಿಗಳನ್ನು ಯಾರು ಬೇಕಾದರೂ ಕೇಳ್ಬೋದಲ್ವಾ. ಆಮೇಲೆ ಕತೆಗಳು ತುಂಬ ಚಿಕ್ಕ ಚಿಕ್ಕದಾಗಿದೆ, ಒಂದು 5ರಿಂದ 10 ನಿಮಿಷದ ಒಳಗಡೆ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಾದರೂ ನನಗೆ ಸಮಯ ಇದ್ದಾಗ ನಾನು ಓದ್ತೀನಲ್ವಾ ಆ ಕತೆಗಳನ್ನು, ಅದನ್ನು ಹಾಗೆ ಅದರಲ್ಲಿ ಹಾಕ್ತಾ ಇದ್ದೀನಿ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೇಳಿ. ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಒಂದು ಲಿಂಕ್ ಇದೆಯಲ್ಲ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದ್ರೂ ಇಷ್ಟ ಇದ್ದರೆ ನೀವು ಅದನ್ನು ಕೇಳ್ಬೋದು. ಹರೇ ಕೃಷ್ಣ.